ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Leela, welcome to my channel. Friends, ಈ ಒಂದು ಸುಡು ಸುಡು ಬಿಸಿಲಿಗೆ ಹೊರಗಡೆಯಿಂದ ನಾವು ಮನೆಗೆ ಬಂದ ತಕ್ಷಣ ಏನಾದರೂ ತಣ್ಣೆ ಕುಡಿಯೋಣ ಅನಿಸುತ್ತೆ. ಅಂತಹ ಸಂದರ್ಭದಲ್ಲಿ ಈ ಥರ ಒಂದು ಮಸಾಲೆ ಜ್ಯೂಸನ್ನ ಮಾಡ್ಕೊಂಡು ಕುಡಿದು ನೋಡಿ, ದೇಹಕ್ಕೆ ಎಷ್ಟು ಆಯ ಆರಾಮ ಅನಿಸುತ್ತೆ ನೋಡಿ. ನಿಂಬೆಹಣ್ಣು ತೊಗೊಂಡಿದ್ದೀನಿ ಜ್ಯೂಸ್ ಮಾಡೋಕ್ಕೆ ಅಂತ ಒಂದು. ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ನಾನು ನೀರು ತೊಗೊಂಡಿದ್ದೀನಿ ಫ್ರೆಂಡ್ಸ್, ನಾನು ಜ್ಯೂಸಿಗೆ ಅಂದ್ಬಿಟ್ಟು. ನೋಡಿ, ಇಲ್ಲಿ ಅದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಕಾಲು ಚಮಚ ಕಾಳು ಮೆಣಸು ಪೌಡ್ರು, ಕಾಲು ಚಮಚ ಉಪ್ಪು ಇಟ್ಕೊಂಡಿದ್ದೀನಿ. ನೋಡಿ, ಮಸಾಲೆ ಜ್ಯೂಸ್ ಮಾಡ್ತಿರೋದು ನಾನು ಅದಕ್ಕೆ. ನೋಡಿ, ಇಲ್ಲಿ ಶುಂಠಿ ಒಂದು ಕಾಲು ಇಂಚಷ್ಟು ಶುಂಠಿ ಮತ್ತು ಎರಡು ಏಲಕ್ಕಿ ಇಟ್ಕೊಂಡಿದ್ದೀನಿ ನಾನು. ಒಂದು ಮೂರು ಚಮಚದಷ್ಟು ಸಕ್ಕರೆ. ಸಕ್ಕರೆ ಬೇಕಾದರೆ ನೀವೊಂದು ಸ್ವಲ್ಪ ಹಾಕ್ಕೋಬೋದು. ಅಂದರೆ ಐಸ್ ಕ್ಯೂಬ್ಸ್ ಇಟ್ಕೊಂಡಿದ್ದೀನಿ ಒಂದು ನಾಲ್ಕು, ತಣ್ಣಗೆ ಅಂತ, ತಣ್ಣಗಾಗಬೇಕಲ್ಲ ಅಂದ್ಬಿಟ್ಟು ಅದನ್ನು ಹಾಕ್ಬಿಟ್ಟೆ ಮಾಡ್ತಾಯಿದ್ದೀನಿ ನಾನು ಜ್ಯೂಸನ್ನ. ನೋಡಿ, ಐಸ್ ಕ್ಯೂಬ್ಸ್ ಸಹ ನಾನು ಮಿಕ್ಸಿ ಜಾರಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಅದು ಕರಗೋ ತನಕ ಕಾಯೋ ಬದಲು ಈ ಥರ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ. ನೋಡಿ, ಶುಂಠಿ ಹಾಕ್ಕೊಂಡಿದ್ದಾಯಿತು. ಈಗ ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಏಲಕ್ಕಿನ ಸಿಪ್ಪೆ ತೆಗೆದುಬಿಟ್ಟು ಹಾಕೊಳ್ಳೋಣ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು ಈ ಒಂದು ಲೆಮನ್ ಜ್ಯೂಸು, ಮಸಾಲ ಲೆಮನ್ ಜ್ಯೂಸ್ ಇದೆ ಆ್ಯಕ್ಚುಲಿ. ನೋಡಿ, ಸಿಪ್ಪೆ ತೆಗೆದುಬಿಟ್ಟು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನೆಲ್ಲ ಈಗ ರುಬ್ಕೊಂಬರೋಣ. ನೋಡಿ, ರುಬ್ಕೊಂಡಿದ್ದು ಕೂಡ ಆಯಿತು. ಈಗ ಇದನ್ನು ನೀರು ಇಟ್ಕೊಂಡಿದ್ದೀನಲ್ವ ಒಂದು ಪಾತ್ರೆಯಲ್ಲಿ, ಆ ನೀರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈ ರುಬ್ಬಿರುವಂತಹ ಮಿಶ್ರಣನ. ಶುಂಠಿ, ಏಲಕ್ಕಿ, ಸಕ್ಕರೆ, ಐಸ್ ಕ್ಯೂಬ್ಸ್ ಅಷ್ಟೇ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಈಗ ಮಿಕ್ಸಿಯಿಂದ ಪಾತ್ರೆಗೆ, ಪಾತ್ರೆಯಿಂದ ಮಿಕ್ಸಿಗೆ ಒಂದು ಮೂರು ನಾಲ್ಕು ಸತಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ನಿಂಬೆಹಣ್ಣು ಅರ್ಧ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ನಿಂಬೆಹಣ್ಣು ತೊಗೊಂಡಿದ್ನಲ್ವ, ಅದರಲ್ಲಿ ಅರ್ಧ ಸಾಕಾಗುತ್ತೆ ಇಷ್ಟು ಜ್ಯೂಸಿಗೆ. ಎರಡೇ ಗ್ಲಾಸ್ ಜ್ಯೂಸ್ ಮಾಡ್ತಿರೋದು ನಾನು. ಸಕ್ಕರೆ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಬರ್ಬೋದು ಅಷ್ಟೇ. ನೋಡಿ, ಈಗ ಮಿಕ್ಸಿಯಿಂದ ಪಾತ್ರೆಗೆ, ಪಾತ್ರೆಯಿಂದ ಮಿಕ್ಸಿಗೆ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಿಂಬೆಹಣ್ಣು ಎಲ್ಲ ಕಡೆ ಸೇರಿಕೊಂಡು ಈ ಒಂದು ಫುಲ್ ಜ್ಯೂಸ್ನಲ್ಲಿ ಕಂಟೆಂಟ್ ಎಲ್ಲ ಕಡೆ ಸೇರಿಕೊಳ್ಳುತ್ತೆ. ಹಾಗಾಗಿ ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಇದನ್ನೇ ಸೋಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಈಗ ನಿಂಬೆಹಣ್ಣಿನ ಬೀಜ ಅಥವಾ ಪಲ್ಪ್ ಇರುತ್ತೆ, ಮತ್ತು ಏಲಕ್ಕಿದು ಕೂಡ ಬೀಜ ಸ್ವಲ್ಪ ಸ್ವಲ್ಪ ಮಿಕ್ಕೋ ಚಾನ್ಸಸ್ ಇರುತ್ತೆ ರುಬ್ಕೊಂಡ್ರು, ಹಾಗಾಗಿ ಸೋಸ್ಕೋಬೇಕು. ನೋಡಿ, ಈಗ ನೋಡಿ ಎಷ್ಟು ಬೀಜ ಮತ್ತು ನಿಮ್ಮ ಇದ್ರದ್ದು ನಿಂಬೆಹಣ್ಣಿನ ಬೀಜ, ಅದರದ್ದು ಪಲ್ಪು ಮತ್ತು ಏಲಕ್ಕಿದು ಕೂಡ ಅಲ್ಲಿ ಬಂದಿದೆ. ಈಗ ಅದನ್ನೆಲ್ಲ ಸೋಸ್ಕೊಂಡಿದ್ದಾಯಿತು. ನೋಡಿ, ಈಗ ಅದಕ್ಕೆ ಮಸಾಲೆ ಹಾಕೋತಾ ಇದ್ದೀನಿ. ನೋಡಿ, ನಾನು ಕಾಳು ಮೆಣಸು ಪೌಡ್ರು ಒಂದು ಕಾಲು ಚಮಚ, ಸಾಲ್ಟು ಒಂದು ಕಾಲು ಚಮಚ ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಥರ ಮಾಡ್ಕೊಂಡು ಕುಡಿದ್ರೆ. ಹೆಲ್ತಿ ಕೂಡ, ಹಾಗೆಯೇ ಕುಡಿಯೋಕ್ಕೂ ಟೇಸ್ಟಿಯಾಗಿರುತ್ತೆ ಮತ್ತು ಜೀರ್ಣಶಕ್ತಿ ಕೂಡ ಜಾಸ್ತಿ ಆಗುತ್ತೆ ಈ ಥರ ಒಂದು ಜ್ಯೂಸ್ ಕುಡಿಯೋದ್ರಿಂದ. ಮತ್ತು ಬಾಯಾರಿಕೆ ಬೇಗ ಕಡಿಮೆ ಆಗುತ್ತೆ ಈ ಥರ ಒಂದು ಜ್ಯೂಸನ್ನ ಮಾಡ್ಕೊಂಡು ಕುಡಿದ್ರೆ. ಖಂಡಿತ ದೇಹಕ್ಕೆ ಎಷ್ಟು ಆಯಾಸ ಕಡಿಮೆ ಆಗುತ್ತೆ ಗೊತ್ತಾ, ಸುಸ್ತಾಗಿ ಬಂದ್ಬಿಟ್ಟು ನಾವು ಹೊರಗಡೆಯಿಂದ ಈ ಥರ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸತಿ ಆಗಲಿ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಮಾಡಿಬಿಟ್ಟು ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಹಾಕಿ ದಯವಿಟ್ಟು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನೋಡಿ, ರೆಡಿ ಆಯಿತು ಜ್ಯೂಸು, ಲೆಮನ್ ಮಸಾಲ ಜ್ಯೂಸ್ ಇದು. ನೋಡಿ, ಎರಡು ಗ್ಲಾಸ್ ಆಗಿ ಸ್ವಲ್ಪ ಮಿಕ್ಕಿದೆ.
ನೀವು ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಸಕ್ಕರೆ ಅದೆಲ್ಲ ಜಾಸ್ತಿ ಕ್ವಾಂಟಿಟಿಯನ್ನು ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕುಡಿದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಹಾಗೇನೆ ಕುಡಿತಾ ಇದ್ದರೆ ಇನ್ನೂ ಇನ್ನೂ ಸ್ವಲ್ಪ ಕುಡಿಯೋಣ ಅನಿಸ್ತಿರುತ್ತೆ, ಅಷ್ಟೊಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಟೇಸ್ಟ್ ಮಾಡಿ ನೋಡೋಣ ಇವಾಗ. ಸಖತ್ತಾಗಿದೆ ನಿಜವಾಗ್ಲೂ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡು. ತುಂಬ ತುಂಬ ಚೆನ್ನಾಗಿದೆ. ಒಂಥರ ಚೆನ್ನಾಗಿದೆ ಅನ್ನೋಕ್ಕಿಂತ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. Thank you, thanks for watching.